ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದ್ರೆ ಹುಣಸೆಕಾಯಿಯ ಚಟ್ನಿ ಸೂಪರ್ ನೋಡ್ರಿ. ಇದು ಅಂತೂ ಬಾಯಿ ಕೆಟ್ಟಿರೋರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಚಟ್ನಿ ನೋಡ್ರಿ. ಹುಣಸೆಕಾಯಿ ಹೊಲಕ್ಕೆ ಹೋಗಿದ್ನಲ್ವ, ಅಲ್ಲಿ ಹುಣಸೆಕಾಯಿ ತೊಗೊಂಬಂದಿದ್ದೆ. ಹುಣಸೆ ಗಿಡ ಇತ್ತು, ಎಳೆ ಹುಣಸೆಕಾಯಿ ನೋಡ್ರಿ. ಅದರಲ್ಲೂ ಎಳೆ ಹುಣಸೆಕಾಯಿ ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ನಾನಂತೂ ಸಿಕ್ಕಾಪಟ್ಟೆ ತಿಂದ್ಬಿಟ್ಟೆ, ಹುಳಿ ಕಡಿಮೆ ಐತೆ ಅಂತ ಹೇಳಿಬಿಟ್ಟು. ಅಲ್ಲಿ ಹೊಲದಲ್ಲಿ ನೋಡಿರಿ ಸ್ವಲ್ಪ ಹುರ್ಕೋಬೇಕು ಇವನ್ನ. ಎಳೆ ಹುಣಸೆಕಾಯಿ ಅದಾವು, ಅಷ್ಟೊಂದೇನು ಹುಳಿ ಇರೋದಿಲ್ಲ, ಸ್ವಲ್ಪ ಹುರಿಬೇಕು ಚಂದಾಗ. ಹುರಿದು ಬಿಟ್ಟು ಆಮೇಲೆ ಮೆಣ್ಸಿನ್ಕಾಯಿ ಹುರ್ಕೋಬೇಕು. ಆ್ಯಸ್ ಯೂಸ್ವಲ್ ಕರಿಬೇವು, ಕೊತ್ತಂಬರಿ. ಆಮೇಲೆ ನಾನು ಇದಕ್ಕೆ ಡಿಫ್ರೆಂಟಾಗಿ ಏನಪ್ಪ ಅಂತಂದ್ರೆ ಎಳ್ಳು ಹಾಕಿದ್ದೆ ನೋಡಿರಿ. ಇದಕ್ಕೆ ಎಳ್ಳನ್ನು ಸ್ವಲ್ಪ ಹುರಿದು ಹಾಕಿಬಿಟ್ಟಿದ್ದೆ. ಇದು ಮಾತ್ರ ಇಷ್ಟು ಚೆಂದಾಗಿತ್ತು ರೀ ಖಾರನ ಹೇಳ್ತೀನಿ. ಒಂದು ಸಾರಿ ಮಾಡ್ತೀನಿ ರೀ. ಇದು ವಿಡಿಯೋ ನೋಡಿದ್ರೆ ನಾ ಬಾಯಿಲಿಂದ ಹೇಳಿದ್ರೆ ನಿಮ್ಗೆ ಅಷ್ಟೊಂದು ಇದಾಗಲ್ಲ. ಒಂದು ಸಾರಿ ಇದೇ ರೀತಿ ನೀವು ಮಾಡ್ಕೊಂಡು ತಿನ್ನಿರಿ, ಅವಾಗ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಇರುತ್ತಂತ. ವಾವ್, ಈ ಚಟ್ನಿ ಒಂದು ಸಾರಿ ನೀವು ಮಾಡ್ತಿಂದ್ರೆ ಇದನ್ನು ಯಾವತ್ತೂ ಮರೆಯಂಗಿಲ್ಲ. ಹಾಗೆ ಹುಣಸೆಕಾಯಿ ಸೀಸನ್ ಬಂದಾಗಲೆಲ್ಲ ಮಾಡ್ಕೊಂಡು ತಿಂತಾ ಇರ್ತೀರ. ಇದು ಚಪಾತಿ, ರೊಟ್ಟಿ, ಆಮೇಲೆ ದೋಸೆಗೂ ತಿನ್ಬೋದು, ಬಿಸಿ ಅನ್ನಕ್ಕೂ ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್, ಎಲ್ಲದಕ್ಕೂ ಎಲ್ಲದಕ್ಕೂ ಚಂದ ಕಾಂಬಿನೇಷನ್ ಆಗಿರುತ್ತೆ ರೀ. ನಾನಂತೂ ಎಷ್ಟಕ್ಕೊಂದು ಹುಣ್ಸೆಕಾಯಿ ತೊಗೊಂಬಂದಿದ್ದೆ. ನಾನಂತೂ ಹುಣ್ಸೆಕಾಯಿ ಚಟ್ನಿ ಮಾಡಿ ಎಲ್ಲದ್ರಲ್ಲಿ ತಿಂದೆ. ಯಾಕಂದ್ರೆ ಸೀಸನ್ ಇದ್ದಾಗ ಮಾತ್ರ ನಾವು ಇದು ಸಿಗುತ್ತೆ, ನಾವು ಮಾಡಿ ತಿನ್ಬೋದು. ಆಯಾ ಸೀಸನ್ ಇದ್ದಲ್ಲಿ ಆಯಾ ಥರದ ಅಡ್ಗೆ ಉಂಡ್ರೇ ಒಂದು ಹಿತ ಅಲ್ವಾ. ಹಾಗಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೈಪ್ ಅನ್ನೋ ಆಪ್ಷನ್ ಬಂದಿದೆ, ಹೈಪ್ ಮಾಡಿ, ಚಾನಲ್ ಗ್ರೋತ್ ಮಾಡಿ. ಹಾಗೆ ಇದಕ್ಕೆ ಪುದೀನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ತೋಟದಲ್ಲಂತೂ ಪುದೀನ ಸಿಕ್ಕಾಪಟ್ಟೆ ಇದೆ. ನಾನು ಅಷ್ಟೊಂದು ಯೂಸ್ ಮಾಡೋದಿಲ್ಲ, ಒಬ್ಬೊಬ್ಬರು ಒಂದೊಂದು ಸೂಡುಗಟ್ಟಲೆ ಯೂಸ್ ಮಾಡ್ತಾರೆ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಪುದೀನ. ಮ ಹಾಕ್ತೀನಿ ಸ್ವಲ್ಪ ಸ್ವಲ್ಪ, ಸ್ವಲ್ಪ ಕರಿಬೇವು, ಹಸಿ ಕರಿಬೇವು, ಸ್ವಲ್ಪ ಒಂದೆರಡು ಕಡ್ಡಿ ಪುದೀನ ಹಾಕಿರ್ತೀನಿ ಅಷ್ಟೇ. ಪುದೀನ ಹಾಕೋದ್ರಿಂದ ಅದೊಂದು ಚಂದ ಅನಿಸುತ್ತೆ, ಅದೊಂಥರ ಸ್ಮೆಲ್ ಬೇರೆ ಇರುತ್ತೆ. ಹಾಗಾಗಿ ನಾನು ಕೊತ್ತಂಬರಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಜಾಸ್ತಿ ಅನ್ನೋಕ್ಕೆ ನಾನು ಕೊತ್ತಂಬರಿ ಯೂಸ್ ಮಾಡೋದೇ ಇಲ್ಲ. ನಾನು ಎಲ್ಲ ಅಡುಗೆಗಳು ನೋಡ್ಬೋದು ನೀವು, ನಾನು ಮಾಡೋಂಥ ಅಡುಗೆಗಳು ಯಾವುದ್ರಲ್ಲೂ ಕೊತ್ತಂಬರಿ ಹಾಕೋದೇ ಇಲ್ಲ. ಯಾಕಂದರೆ ಕೊತ್ತಂಬರಿ ವಾತ ನಮಗನ್ಸು, ನಮಗೆ ವಾತದ ಮೈ ಇರೋದ್ರಿಂದ ಕೊತ್ತಂಬರಿ ತಿನ್ನೋದೇ ಇಲ್ಲ ನಾವು. ಹೀಗಾಗಿ ಬರ್ರಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸಿ ಜಾರಲ್ಲಿ ಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೆ, ಆಮೇಲೆ ಹುಣ್ಸಿಕಾಯಿ ಹುರಿದಿಟ್ಕೊಂಡಿದ್ನಲ್ಲ ಸ್ವಲ್ಪ, ಆ ಹುಣ್ಸಿಕಾಯಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಜೀರಿಗೆ ಹಾಕ್ಕೊಂಡೆ, ಆಮೇಲೆ ಶೇಂಗಾ ಕಾಳು. ನಾವು ಶೇಂಗಾದ ಕಾಳು ಜಾಸ್ತಿ ಹಾಕೋದು, ಒಂದು ಮುಷ್ಟಿ ಶೇಂಗಾದ ಕಾಳು ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಆದ ನಂತರ ಏನು ಹಾಕೋದಪ್ಪ ಅಂತಂದ್ರೆ ನೋಡಿರಿ ಎಳ್ಳು, ಅಷ್ಟಕ್ಕೊಂದು ಎಳ್ಳು ಹುರಿದಿಟ್ಕೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಉಳಿಸ್ಕೊತೀನಿ ಎಳ್ಳು, ಅಷ್ಟು ಎಳ್ಳು ಹಾಕ್ಕೊಂಡೆ.
ಇವಾಗ ನೋಡಿರಿ ಹಸಿ ಕರಿಬೇವು, ನಮ್ಮ ಗಿಡದಲ್ಲೇ ಬೆಳೆದಿರುವಂಥ ಹಸಿ ಕರಿಬೇವು, ಒಂದು ನಾಲ್ಕು ಬೆಳ್ಳುಳ್ಳಿ ಎಸಳು, ಇದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಇದೆಲ್ಲನೂ ಮಿಕ್ಸಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರೋಣ. ಓಕೆ ಸ್ನೇಹಿತರೆ, ನೋಡಿರಿ ಇವಾಗ ಹುಣಸೆಕಾಯಿ ಹಸಿ ಹುಣಸೆಕಾಯಿ ಚಟ್ನಿ ರೆಡಿ ಆಯಿತು. ಮಿಕ್ಸಿಗೆ ಹಾಕಿದ್ನೆಲ್ಲ ಎಲ್ಲ ತೆಗೆದು ಇಲ್ಲಿ ಇಟ್ಟು ನೋಡಿ, ಅಷ್ಟೇ ಎಲ್ಲ ತೆಗೆದು ಇದಕ್ಕೆ ಹಾಕಿದೆ. ಇದು ಬಿಸಿ ರೊಟ್ಟಿ ಚಪಾತಿ ಜೊತೆ ತಿನ್ನೋದಕ್ಕೆ ಮಸ್ತ್ ಮಸ್ತ್ ಕಾಂಬಿನೇಷನ್. ಮೊಸರು ಜೊತೆ ಚೆಂದಾಗಲ್ಲ, ಸ್ವಲ್ಪ ಹುಳಿ ಹುಳಿ ಇರ್ತೈತಿ. ಅಯ್ಯೋ ಸಾರಿ, ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿದ್ದೆ, ಅದನ್ನು ವಿಡಿಯೋದಾಗ ತೊಗೊಳೋದೇ ನೆನಪಾಗಿಲ್ಲ. ಇದಕ್ಕೆ ಬೆಲ್ಲ ಒಂದು ಹಾಕ್ಬೇಕು ನೋಡಿರಿ. ನೋಡಿರಿ ಈ ಥರ ಐತಿ. ರೊಟ್ಟಿ ಜೊತೆ ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ. ಇದು ಹೆಂಗಿರುತ್ತಂತ ಏನಿಲ್ಲ, ಬಿಸಿ ರೊಟ್ಟಿ ಸ್ವಲ್ಪ ಎಣ್ಣೆರೆ ತುಪ್ಪರೆ ಇರಬೇಕು, ಹಚ್ಕೊಂಡು ಬರೀ ಒರೆಸ್ಕೊಂಡು ತಿಂದ್ರೆ. ಇದು ನೋಡಿರಿ ಹುಳಿ ಇರಬೇಕು, ಆಮೇಲೆ ಖಾರನೂ ಜಾಸ್ತಿ ಆಗ್ಬಾರ್ದು, ಹುಳಿನೂ ಜಾಸ್ತಿ ಆಗ್ಬಾರ್ದು, ಮೀಡಿಯಮ್ದಾಗ ಇರಬೇಕು. ಮೆಣ್ಸಿನ್ಕಾಯಿ ಎಷ್ಟು ತೊಗೊಂಡಿರ್ತೀವಿ ಅದ್ರ ತಕ್ಕಂತೆಯೇ ಹಸಿ ಹುಣ್ಸಿಕಾಯಿನೂ ತೊಗೋಬೇಕು. ಮಸ್ತ್ ಆಗತ್ತೆ ರೀ ಇದು. ಹಸಿ ಹುಣ್ಸಿಕಾಯಿ ಸೀಸನ್ ಇದ್ದಾಗ ಮಾತ್ರ ಇದು ಸಿಗೋದು ಖಾರ. ಭಾಳ ಚೆಂದಾಗತ್ತೆ. ನಾವು ಸಣ್ಣದಿದ್ದಾಗ ನಮ್ಮ ಮಮ್ಮಿ ಕುಡ್ತಾಯಿದ್ರು. ಅಂದ್ರೆ ಬ್ಯಾಡಗಿಕಾಯಿ, ಹಸಿ ಮೆಣ್ಸಿನ್ಕಾಯಿ ಬ್ಯಾಡಗಿ ಇರ್ತಿದ್ವಲ್ಲ ಸಪ್ಪನು, ಅಂಥವು ಕುಟ್ತಿದ್ರು ನಮ್ಗೆ, ನಮಗೋಸ್ಕರ ಅಂತ ಹೇಳ್ಬಿಟ್ಟು. ಅವ್ರು ಖಾರ ತಿಂತಿದ್ರು, ನಾವು ಖಾರ ತಿಂತಿದ್ದಿಲ್ಲಲ್ಲ. ನೋಡ್ರಿ ಇದ್ರ ರುಚಿ ಹೆಂಗಿರುತ್ತೆ ಅನ್ನೋದು ಒಂದು ಸಾರಿ ಅಂತ ಹೇಳ್ಬಿಟ್ಟು ಅವ್ರು ಕಲ್ಲಾಗ ಕುಟ್ತಿದ್ರು ರೀ ಅವಾಗ. ನಾವೆಲ್ಲ ಮಿಕ್ಸಿಗೆ ಹಾಕ್ತೀವಿ ಈಗ, ಅವ್ರು ಕಲ್ಲಾಗ ಕುಟ್ತಿದ್ರು ಅವಾಗ. ಕಲ್ಲಾಗ ಕುಟ್ಟಿ ಕೊಡ್ತಿದ್ರು. ನೋಡಿರಿ ಉಂಡು ನೋಡ್ರಿ ಇದ್ರ ರುಚಿ ಹೆಂಗದ ಅಂತ ಹೇಳ್ಬಿಟ್ಟು ತುಪ್ಪದ ಜೊತೆಗೆ ತಿಂತಿದ್ದೆವು. ಅವಾಗ ಬಿಸಿ ಸಾಲಿಗೆ ಹೋಗಿ ಬರ್ತಿದ್ದೀವಲ್ಲ, ಬಂದ ಬಳಕ ಏನದ ಚಪಾತಿ ಹಂಚಿಟ್ಟಿರ್ತಿದ್ರು ನಮ್ಮವ್ವರು. ಅವಾಗ ಏನೈತಿ ಕುಂತ್ಕೊಂಡು ಕಟ್ಟಿ ಮ್ಯಾಗ ಹೋಮ್ವರ್ಕ್ ಮಾಡ್ಕೊಂತ ನಮ್ಮ ಆಯಿ ಹಚ್ಚಿ ಹಚ್ಚಿ ಕೊಡಾಕಿ ನಾವು ಕುಂತ್ಕೊಂಡು ಹೋಮ್ವರ್ಕ್ ಮಾಡ್ಕೊಂತ ತಿನ್ನೋರು ರೀ. ಅವಾಗ ನಮ್ಮ ತಂಗಿ ನಾವು ಇಬ್ಬರೇ ಇದ್ವಿ ಅವಾಗ. ಅಷ್ಟು ಚಂದ ಇರ್ತೈತೆ ಅವಾಗಿನ ಲೈಫು. ಈಗ ನೆನೆಸ್ಕೊಂತೀವಿ ರೀ ಅವಾಗಿನ ಊಟ, ಅವಾಗ ತಿಂದದ್ದು, ನಮ್ಮ ಆಯಾರೆಲ್ಲ ನಮ್ಮ ಕತೆ ಹೇಳಿದ್ದು, ನಮ್ಗೆ ಉಣಿಸಿದ್ದು ಎಲ್ಲ ಬಾ. ನಮ್ಮ ತಂಗಿಗೆ ನೋಡಿರಿ ಐದು ವರ್ಷನಾಗ ಆಗತ್ತ ತನ್ನ ಕೈ ತುತ್ತು ಮಾಡಿ ಉಂಡಿಲ್ಲ, ಬರೀ ನಮ್ಮ ಆಯಿನೇ ಊಟ ಮಾಡಿಸ್ತಿದ್ಲು ನಮ್ಮ ತಂಗಿಗೆ. ಅವಾಗಿನ ಲೈಫೇ ಭಾಳ ಚಂದ ರೀ. ಸದ್ ನೆನೆಸ್ಕೊಂತಿರ್ತೀವಿ, ಈಗ ಸಿಗುತ್ತೇನು ರೀ ಅದು ನಮಗೆ? ನಮಗೆಲ್ಲ ನಮ್ಮ ಮಕ್ಕಳಿಗೆ ಇಲ್ಲ, ನಾವು ಅನುಭವ್ಸಿದ ಲೈಫು ಈ ಸದ್ ನಮ್ಮ ಮಕ್ಕಳಿಗೆ ಇಲ್ಲ ಅನುಭವಕ್ಕೆ. ಹಂಗಿತ್ತು ನೋಡಿರಿ ನಮ್ಮ ತಂಗಿ. ನಾವು ಭಾಳ ನೆನಪು ಮಾಡ್ಕೊತಿರ್ತೀವಿ ನಮ್ಮ ಅಜ್ಜಿನ, ಅವರಿಂದನೇ ನಾವು. ಓಕೆ, ಈ ಥರ ಐತೆ ನೋಡಿರಿ ಹಸಿಮೆಣ್ಸಿನ್ಕಾಯಿ ಚಟ್ನಿ. ನಿಮ್ಗೆ ಯಾರಿಗೆಲ್ಲ ಉಣ್ಬೇಕು ಇದನ್ನು ನೋಡಿಬಿಟ್ಟು ಬಾಯಾಗ ನೀರು ಬರ್ತೈತ್ರಿ, ಖಂಡಿತವಾಗ್ಲೂ ಬಾಯಾಗ ನೀರು ಬರ್ತೈತೆ ಇದನ್ನು ನೋಡಿಬಿಟ್ಟು. ಖಾರ ಇಲ್ರಿ, ಸಪ್ಪನಕಾಯಿ ಅದಾವ, ಇವನು ಕೂಡ ಖಾರ ಇಲ್ಲ. ಈ ಥರ ನೀವು ಮಾಡ್ಕೊಂಡು ತಿನ್ರಿ, ಮಾಡ್ಕೊಂಡು ತಿಂದ್ರೆ ಇದ್ರ ಟೇಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye bye. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದೊಂದಿಗೆ.
ಬಾಯ್ ಸ್ನೇಹಿತರೆ.
ಓಕೆ ಸ್ನೇಹಿತರೆ, ನೋಡಿರಿ ರೊಟ್ಟಿ ಮಾಡಾಕತ್ತೀನಿ ಈಗ ನೋಡ್ರಿ ರೊಟ್ಟಿ ಆಮೇಲೆ.
ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಊಟ ಮಾಡೋಣ. ಬಿಸಿ ಬಿಸಿ ಸಜ್ಜೆ ರೊಟ್ಟಿ ಮಾಡಿ ನೋಡ್ರಿ ಇವತ್ತು ಸಜ್ಜೆ ರೊಟ್ಟಿ ಮಾಡಿ, ಬಿಸಿ ಬಿಸಿ ಸಜ್ಜೆ ರೊಟ್ಟಿ, ಮೂಲಂಗಿ ಪಲ್ಯ, ಆಮೇಲೆ ಏನು ಹುಣ್ಸಿಕಾಯಿ ಖಾರ ಕೊಟ್ಟಿದ್ನಲ್ಲ ಅದು ನೋಡ್ರಿ. ಊಟ ಮಾಡಕತ್ತೀನಿ ಆಲ್ರೆಡಿ. ಈಗ ಒಂದು ವಿಡಿಯೋ ತೊಗೊಳೋದು ನೆನಪೇ ಇದ್ದಿಲ್ಲ, ಒಂದೆರಡು ತುತ್ತು ತಿಂದೆ, ಆಮೇಲೆ ನೆನಪಾಯ್ತು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೊಳಮ್ರಿ. ನೋಡ್ರಿ ಇಲ್ಲಿ ತುಪ್ಪ ಐತಿ. ಇದಕ್ಕೆ ತುಪ್ಪ ಅಥವಾ ಎಣ್ಣೆ, ಮೊಸರು ಹಾಕೋಬಾರ್ದ್ರಿ. ಮೊಸರು ಹಾಕ್ಕೊಂಡ್ರೆ ಚಂದ ಅನ್ಸಲ್ಲ, ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಹಿಂಗೆ ಕಲಸ್ಕೊಂಡು ಬಿಸಿ ರೊಟ್ಟಿ ಜೊತೆ ತಿಂದ್ರೆ ನಾ ಏನು ಹೇಳ್ರಿ, ಆಹಾ ಸ್ವರ್ಗ. ಮೂಲಂಗಿ ತಪ್ಪಲ ಮತ್ತು ಗಡ್ಡಿ ಎರಡೂ ಸೇರಿಸ್ಬಿಟ್ಟೆ ಪಲ್ಯ ಮಾಡೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಖಾರ ಮಾತ್ರ ಮಸ್ತ್ ಆಗೈತೆ ನೋಡ್ರಿ. ಖಾರನೂ ಆಗಿಲ್ಲ, ಅಷ್ಟು ಹುಳಿನೂ ಆಗಿಲ್ಲ. ಬರೀ ಹಿಂಗೇನೆ ತಿನ್ಬೋದು. ಪಲ್ಯ ಇಲ್ಲಾಂದ್ರೆ ಬರೀ ಹಿಂಗೇನೆ ತಿನ್ಬೋದು. ಸೂಪರಾಗೈತೆ ನೋಡ್ರಿ. ಈಗ ಸದ್ಯಕ್ಕೆ ನಾನಂತೂ ಮಾತಾಡಲ್ಲ, ಮೊದಲು ಊಟ ಮಾಡ್ತೀನಿ. ಓಕೆ ಸ್ನೇಹಿತರೆ, ಹಿಂಗಿರ್ತೈತಿ ಖಾರ. ಹಸಿಮೆಣ್ಸಿನ್ಕಾಯ್ದು ಹಸಿ ಹುಣ್ಸಿನ್ಕಾಯಿ ಕುಟ್ಟಿರುವಂಥ ಖಾರ. ನೀವು ಈ ಥರ ಮಾಡ್ಕೊಂಡು ತಿನ್ಬೋದು, ಮಸ್ತ್ ಸೂಪರಾಗಿರುತ್ತೆ, ಬಾಯಿಗೆ ಒಂದು ರುಚಿ ಕೊಡುತ್ತೆ. ಮಾಡ್ಕೊಂಡು ತಿಂದು ಆಮೇಲೆ ಹೇಳ್ರಿ ನನಗೆ, ಕಮೆಂಟ್ ಹಾಕ್ರಿ ಹೆಂಗಿತ್ತು ಅಂತ ಹೇಳಿಬಿಟ್ಟು. ಓಕೆ, ನಾನು ಮಾತ್ರ ಈ ಸದ್ದು ಕೈಯ ತಾಟ್ ಹಿಡ್ಕೊಂಡು ಮೊದಲ ಉಣ್ಣೋದೊಂದೇ ಕೆಲಸ ಈ ಸದ್ದ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.